Hello friends, welcome to SmileTalk. Friends, ಈಗಾಗಲೇ ಥರ್ಡ್ ರೌಂಡದ್ದು ಆಪ್ಷನ್ ಎಂಟ್ರಿಗಳನ್ನು ನಿನ್ನೆ ರಾತ್ರಿಯೇ ಕ್ಲೋಸ್ ಮಾಡಲಾಯಿತು. ಥರ್ಡ್ ರೌಂಡದ್ದು ನೆನಪಿರಲಿ, ಇದು ಈಗಾಗಲೇ ನೀವು ಆಪ್ಷನ್ ಎಂಟ್ರಿ ಮಾಡಿರುವಂಥದ್ದು ಥರ್ಡ್ ರೌಂಡದ್ದು ಪ್ಯಾರಾಮೆಡಿಕಲ್ ಕಾಲೇಜಿನ ಸೆಲೆಕ್ಟ್ಗಳು ಮಾಡ್ಕೊಳ್ಳೋಕ್ಕೆ, ಕೋರ್ಸ್ಗಳ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ನೀವು ಲಿಂಕನ್ನು ಕೊಟ್ಟಿದ್ದರು, ಅದರ ಪ್ರಕಾರ ನೀವು ಆಪ್ಷನ್ ಎಂಟ್ರಿಗಳನ್ನು ಮಾಡಿದ್ದೀರಿ. ಈ ಒಂದು ಥರ್ಡ್ ರೌಂಡದ್ದು ರಿಸಲ್ಟ್ ಯಾವಾಗ ಬರುತ್ತೆ ಅಂತಂದರೆ ಇಪ್ಪತ್ತ್ನಾಲ್ಕನೇ ತಾರೀಕು ತನಕ, ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕಿಗೆ ನಿಮಗೆ ಮಧ್ಯಾಹ್ನ ಮೇಲೆ ರಿಸಲ್ಟನ್ನು ಡಿಕ್ಲರೇಷನ್ ಮಾಡ್ತಾರೆ. ಇಪ್ಪತ್ನಾಲ್ಕನೇ ತಾರೀಕಿಗೆ ನಿಮಗೆ ಮೋಕ್ ರಿಸಲ್ಟ್ ಬರುತ್ತೆ. ಮೋಕ್ ರಿಸಲ್ಟ್ ಅಂದರೆ ಒಂದು ಟೆಂಪರ್ ರಿಸಲ್ಟ್, ಅಡ್ಮಿಷನ್ ಆಗುವ ಹಾಗಿಲ್ಲ, ಟೆಂಪರ್ ರಿಸಲ್ಟ್ ಬರುತ್ತೆ. ಸೊ ಇದರಲ್ಲಿ ನೀವು ಇಪ್ಪತ್ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಬಂದ ಮೇಲೆ ಮತ್ತೇನಾದರೂ ಬದಲಾವಣೆ ಮಾಡ್ಕೋಬೇಕಂತಂದರೆ ಮತ್ತೆ ಲಿಂಕ್ ಕೊಡ್ತಾರೆ. ಈಗ ನೋಡಿ, ಲಿಂಕ್ ಕ್ಲೋಸ್ ಆಗಿದೆ, ಇಲ್ಲಿ ಆಪ್ಷನ್ ಎಂಟ್ರಿ ಲಿಂಕ್ ಅಂತ ತೋರಿಸ್ತಾ ಇಲ್ಲ, ಯಾಕಂದರೆ ಅದು ನಿನ್ನ ರಾತ್ರಿಯೇ ಬಂದಾಯಿತು. ಈಗ ಇಪ್ಪತ್ನಾಲ್ಕನೇ ತಾರೀಕಿಗೆ ಏನಾಗುತ್ತೆ, ಮತ್ತೆ ನಿಮಗೆ ಆಪ್ಷನ್ ಎಂಟ್ರಿ ಲಿಂಕನ್ನು ಕೊಡ್ತಾರೆ. ಯಾಕಂದರೆ ಇಲ್ಲಿ ಏನಾದರೂ ನಿಮಗೆ ಸೀಟ್ ಈ ಥರ not allotted ಅಂತ ಬಂದಿದ್ದರೆ, ಮೋಕಲ್ಲಿ ಬಂದಿದ್ದರೆ, third round mock result okay ಅಂತ ಬಂದಿದ್ದರೆ ನಿಮ್ಗೆ ಇಲ್ಲಿ not allotted ಅಂತ ಬರುತ್ತೆ. ಈಗ ನೋಡಿ, ಇಲ್ಲಿ ತೋರಿಸ್ತಾ ಇದೆ ಥರ್ಡ್ ರೌಂಡ್ ಮಾಕ್ ರಿಸಲ್ಟ್ ಅಂತ ಬರ್ತಾ ಇದೆ. ಬಟ್ ಆ್ಯಕ್ಚುಲಿ ಇದು ನಿಮಗೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಶೋ ಆಗುತ್ತೆ. ಏನು ಒಂದು ಇಪ್ಪತ್ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಫೈನಲ್ ಆಗುತ್ತೆ, ಇದು ಮೋಕ್ ರಿಸಲ್ಟ್ ಬರುತ್ತೆ. ಆಮೇಲೆ ನೀವು ಅದನ್ನು ಎಡಿಟ್ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತು ನಿಮ್ಮ ಫೈನಲ್ ರಿಸಲ್ಟು ಫೈನಲ್ ರಿಸಲ್ಟ್ ಬರುವಂಥದ್ದು ಇಪ್ಪತ್ತಾರನೇ ತಾರೀಕಿಗೆ ಬರುತ್ತೆ ನಿಮಗೆ ಫೈನಲ್ ರಿಸಲ್ಟ್. ಅದು ಇಪ್ಪತ್ತಾರನೇ ತಾರೀಕಿಗೆ ನಿಮಗೆ ಫೈನಲ್ ಬರುತ್ತೆ. ಬಟ್ ಈಗ ಏನು ಇಪ್ಪತ್ನಾಲ್ಕನೇ ತಾರೀಕಿಗೆ ಬರುತ್ತಲ್ಲ, ಅದು ಮೂಕ್ ರಿಸಲ್ಟ್. ಅದರಲ್ಲಿ ನೀವು ಬದಲಾವಣೆ ಮಾಡ್ಕೋಬೋದು, ಆ್ಯಡ್ ಮಾಡ್ಬೋದು, ರಿಮೂವ್ ಮಾಡ್ಬೋದು. ಬಟ್ ಈಗ ಆಪ್ಷನ್ ಎಂಟ್ರಿ ಕ್ಲೋಸ್ ಆಗಿದೆ, ರಿಸಲ್ಟ್ಸ್ ಎಲ್ಲ ವೇಟ್ ಮಾಡಿ ಬಂದ ತಕ್ಷಣ ಅಪ್ಡೇಟ್ ಮಾಡ್ತೇನೆ. ಮತ್ತು ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮುಖಾಂತರ ಶೇರ್.